ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಬಿಜೆಪಿ ಅಭ್ಯರ್ಥಿಗಳಿಂದ ಇನ್ನೂ ನಾಮಪತ್ರ ಸಲ್ಲಿಕೆ ಆಗ್ತಾ ಇದೆ. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಬಿಜೆಪಿ ಅಭ್ಯರ್ಥಿಗಳಿಂದ ಇನ್ನು ನಾಮಪತ್ರ ಸಲ್ಲಿಕೆ. Shanti Nagar ಆಯುಕ್ತರ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಕೆಯನ್ನ ಮಾಡಿದ್ದಾರೆ. ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಆಗಮಿಸಿದ ದೇವೇಗೌಡ. ದೇವೇಗೌಡ ಬೆಂಗಳೂರು ಪದವೀಧರ ಬಿಜೆಪಿ ಅಭ್ಯರ್ಥಿ. ದೇವೇಗೌಡ ಹಾಕಿದ್ದ ಬಿಜೆಪಿ ಶಾಲು ತೆಗೆಸಿದ ಪೊಲೀಸರು. ಪೊಲೀಸ್ ಸಿಬ್ಬಂದಿ ಜೊತೆಗೆ ದೇವೇಗೌಡ ವಾಗ್ವಾದ. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲೇ ಬಿಜೆಪಿ ಅಭ್ಯರ್ಥಿಗಳಿಂದ ಇಂದು ನಾಮಪತ್ರ ಕೂಡ ಸಲ್ಲಿಕೆ ಆಗ್ತಾ ಇರುವಂತದ್ದು. Shanti Nagar ಆಯುಕ್ತರ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ಬಿಜೆಪಿಯ ಅಭ್ಯರ್ಥಿಗಳು. ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಆಗಮಿಸಿದಂತಹ ದೇವೇಗೌಡ ಇವರು ಕೂಡ ಬಿಜೆಪಿ ಅಭ್ಯರ್ಥಿ. ಇನ್ನು ಬೆಂಗಳೂರು ಪದವೀಧರರ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ದೇವೇಗೌಡ ಹಾಕಿದಂತಹ ಬಿಜೆಪಿ ಶಾಲನ್ನ ತೆಗೆಸಿದ್ದಾರೆ ಪೊಲೀಸರು. ಆನಂತರ ಪೊಲೀಸ್ ಸಿಬ್ಬಂದಿ ಜೊತೆಗೆ ದೇವೇಗೌಡ ವಾಗ್ವಾದವನ್ನ ನಡೆಸಿರುವಂತದ್ದು. ಎಸ್, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಐಶ್ವರ್ಯ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಐಶ್ವರ್ಯ, ಈಗಾಗಲೇ ನೋಡ್ತಾ ಇದ್ದೀವಿ ಬಿಜೆಪಿಯ ಶಾಲನ್ನ ಏನು ದೇವೇಗೌಡ ಹಾಕೊಂಡಿದ್ರು ಅದನ್ನ ಪೊಲೀಸರು ತೆಗೆಸಿದ್ದಾರೆ. ಅವರಿಬ್ಬರ ಮಧ್ಯೆ ವಾಗ್ವಾದ ಕೂಡ ಏರ್ಪಟ್ಟಿದೆ. ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ರವಿ, ಏನ್ ಇವತ್ತು ಸದ್ಯ ನಾಮಪತ್ರ ಸಲ್ಲಿಕೆಗೆ ಬಿಜೆಪಿ ಅಭ್ಯರ್ಥಿ ದೇವೇಗೌಡರು ಏನ್ Shanti Nagar ದ ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಬಂದಿರೋ ಸಂದರ್ಭದಲ್ಲಿ ತಮ್ಮ ಹೆಗಲಿಗೆ ಬಿಜೆಪಿಯ ಶಾಲನ್ನು ಸಹ ಹಾಕೊಂಡಿದ್ರು ಅಂತಾನೆ ಹೇಳ್ಬೋದು. ಏನ್ ಪೊಲೀಸರು ಶಾಲನ್ನ ಹಾಕೊಂಡ್ ಬರ್ಬೇಡಿ, ಶಾಲನ್ನ ತೆಗೆದು ಬನ್ನಿ ಒಳಗೋಗಿ ಅನ್ನೋ ಒಂದು ಮಾತಿನ ಚಕಮಕಿ ಕೂಡ ನಡೀತು ಅಂತಾನೆ ಹೇಳ್ಬೋದು ರವಿ.
ಐಶ್ವರ್ಯ, ಏನು ಪ್ರಮುಖವಾಗಿ ಈಗಾಗಲೇ ಶಾಲನ್ನು ಕೂಡ ಹಾಕೊಂಡ್ ಬಂದಿದ್ದಾರೆ. ಬೆಂಗಳೂರು ಪದವೀಧರರ ಬಿಜೆಪಿ ಅಭ್ಯರ್ಥಿಗೆ ಈಗಾಗಲೇ ಸ್ಪರ್ಧೆಯನ್ನ ಮಾಡ್ತಾ ಇರುವಂತ ನಾಮಪತ್ರ ಸಲ್ಲಿಕೆಗೆ ಬಂದಿದ್ರು. ಯಾವ ಕಾರಣಕ್ಕಾಗಿ ಶಾಲನ್ನ ತೆಗೆಸಿದ್ರು ಅಂತ?
ಸದ್ಯ ಅವ್ರೇನು ನಾಮಪತ್ರ ಸಲ್ಲಿಕೆಗೆ ಹೋಗೋ ಸಂದರ್ಭದಲ್ಲಿ ನಮ್ಮ ಏನು ತಮ್ಮ ಹೆಗಲ ಮೇಲೆ ಏನ್ ಶಾಲನ್ನ ಹಾಕೊಂಡಿದ್ರು, ಶಾಲನ್ನ ಹಾಕೊಂಡು ಒಳಗಡೆ ಪ್ರವೇಶ ಇಲ್ಲ, ನೀವು ಶಾಲನ್ನ ತೆಗೆದೇ ಒಳಗಡೆ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡ್ಬೇಕು ಅಂತ ಏನು ಇಲ್ಲಿನ ಅಧಿಕಾರಿಗಳು ಏನ್ ಹೇಳಿದ್ರು, ಅವರ ಮಾತಿಗೆ ಬೆಲೆ ಕೊಟ್ಟು ಅವರು ಶಾಲನ್ನ ತೆಗೆದು ಹೋಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿರುವಂತದ್ದು ರವಿ.
ಎಸ್, ಧನ್ಯವಾದಗಳು ಐಶ್ವರ್ಯ ನಿಮ್ಮ ಎಲ್ಲ ಮಾಹಿತಿಗಾಗಿ.